ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ SATS SAT Solution YouTube Kannada channel. ಆತ್ಮೀಯ ಶಿಕ್ಷಕ ಬಂಧುಗಳೇ, ಬನ್ನಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು 2025-26ನೇ ಸಾಲಿಗೆ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಅಡಿಯಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಮುರಾರ್ಜಿ ದೇಸಾಯಿ, ಕಿತ್ತೂರು ಚೆನ್ನಮ್ಮ, ಅಂಬೇಡ್ಕರ್, ಇಂದಿರಾ ಗಾಂಧಿ, ಅಟಲ್ ಬಿಹಾರಿ ವಾಜಪೇಯಿ ಹೀಗೆ ಹಲವು ವಸತಿ ಶಾಲೆಗಳ 6ನೇ ತರಗತಿ ಪ್ರವೇಶ ಪರೀಕ್ಷೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಅದು ಆನ್ಲೈನ್ ಮೂಲಕ. ಅರ್ಜಿಯನ್ನು ಎಲ್ಲಿ ಸಲ್ಲಿಸಬೇಕು, ಅರ್ಜಿ ಸಲ್ಲಿಸಬೇಕಾದ್ರೆ ಯಾವೆಲ್ಲ ಮಾಹಿತಿ ಬೇಕು ಅನ್ನೋ ಒಂದು ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಯಾರೆಲ್ಲ 5ನೇ ಕ್ಲಾಸ್ ಓದ್ತಾ ಇದ್ದಾರೆ ಈ ವರ್ಷ, ಅಂತಹ ಮಕ್ಕಳಿಗೆ ಈ ಒಂದು ವಿಡಿಯೋ ತುಂಬ ಹೆಲ್ಪ್ಫುಲ್ ಆಗುತ್ತೆ. ನಿಮ್ಮ ಶಾಲೆಯಲ್ಲಿ ಅಂಥ ಮಕ್ಕಳಿದ್ರೆ ಈ ವಿಡಿಯೋವನ್ನು ಅವರಿಗೆ ಶೇರ್ ಮಾಡಿ. ಹಾಗೂ ಇದೇ ರೀತಿಯ ಮಾಹಿತಿಗೆ ನಮ್ಮ SATS SAT Solution YouTube Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಹಾಗಾದರೆ ಈ ಒಂದು ಪರೀಕ್ಷೆಗೆ ಯಾರು ಅರ್ಜಿ ಸಲ್ಲಿಸಬೇಕು ಅನ್ನೋದಾದರೆ ನೋಡಿ, ಈಗ ಅಟ್ ಪ್ರೆಸೆಂಟ್ 24-25ನೇ ಸಾಲಲ್ಲಿ 5ನೇ ತರಗತಿ ಓದ್ತಿರ್ತಕ್ಕಂಥ ಸರ್ಕಾರಿ ಶಾಲೆಯ ಮಕ್ಕಳಾಗಿರ್ಬೋದು, ಅನುದಾನಿತ ಹಾಗೂ ಅನುದಾನ ರಹಿತ ಶಾಲೆಯ ಮಕ್ಕಳು ಈ ಒಂದು 6ನೇ ತರಗತಿ ಪ್ರವೇಶ ಪರೀಕ್ಷೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಅರ್ಜಿಯನ್ನು ನಾವು ಎಲ್ಲಿ ಸಲ್ಲಿಸಬೇಕು ಅಂತ ಪ್ರಶ್ನೆ ಅನ್ನೋದಾದರೆ ನೋಡಿ, ನಿಮ್ಮ ಸಮೀಪ ಇರ್ತಕ್ಕಂಥ ಮುರಾರ್ಜಿ ದೇಸಾಯಿ, ಕಿತ್ತೂರು ರಾಣಿ ಚೆನ್ನಮ್ಮ, ಏಕಲವ್ಯ, ಇಂದಿರಾ ಗಾಂಧಿ, ವಾಜಪೇಯಿ ಈ ಒಂದು ವಸತಿ ಶಾಲೆಗಳಿರ್ತಾವಲ್ಲ, ನಿಮ್ಗೆ ಯಾವ ಶಾಲೆ ಸಮೀಪ ಇರುತ್ತೋ ಆ ಒಂದು ಶಾಲೆಯಲ್ಲಿ ಹೋಗ್ಬಿಟ್ಟು ನೀವು ಅರ್ಜಿಯನ್ನು ಆನ್ಲೈನ್ ಮೂಲಕನೇ ಸಲ್ಲಿಸಬೇಕಾಗುತ್ತೆ. ಬೇರೆ ಎಲ್ಲೂ ನಾವು ಕಂಪ್ಯೂಟರ್ ಸೆಂಟರ್ಗಳಲ್ಲಿ ಅಥವಾ ನಮ್ಮ ಮೊಬೈಲ್ಗಳಲ್ಲಿ ನಾವು ಅರ್ಜಿಯನ್ನು ಸಲ್ಲಿಸೋದಕ್ಕೆ ಬರಲ್ಲ. ವಸತಿ ಶಾಲೆಯಲ್ಲಿ ಹೋಗಿ ನೀವು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಸೊ ಹಾಗಾದರೆ ಆದಾಯದ ಮಿತಿ ಎಷ್ಟಿರಬೇಕು ಅರ್ಜಿಯನ್ನು ಸಲ್ಲಿಸಬೇಕಪ್ಪ ಅಂದರೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಪಂಗಡಗಳಿಗೆ 2.5 ಲಕ್ಷ ಇರಬೇಕಾಗುತ್ತೆ. ಹಿಂದುಳಿದ ವರ್ಗದ ಪ್ರವರ್ಗ 1 ಆ ಒಂದು ಕ್ಯಾಟಗರಿಗೆ ಅದಕ್ಕೂ ಕೂಡ 2.5 ಲಕ್ಷ ಇರಬೇಕಾಗುತ್ತೆ. ಇನ್ನಿತರ ಹಿಂದುಳಿದ ವರ್ಗ 2A, 2B, 3A ಮತ್ತು 3B ಈ ಒಂದು ಕ್ಯಾಟಗರಿಗೆ ಆದಾಯದ ಮಿತಿ 1 ಲಕ್ಷದ ಒಳಗಿರಬೇಕು. ಹಾಗಾದರೆ ಅರ್ಜಿ ಸಲ್ಲಿಸಲು ಹೋಗಬೇಕಾದ್ರೆ ಮೊದಲಿಗೆ ಯಾವೆಲ್ಲ ದಾಖಲೆಗಳನ್ನು ನಾವು ರೆಡಿ ಮಾಡ್ಕೋಬೇಕು ಮಾಹಿತಿ ಅಂದರೆ ನೋಡಿ, ಫಸ್ಟ್ ಆಫ್ ಆಲ್ ಮೊದಲನೇದಾಗಿ ಮಗುವಿನ ಒಂದು SATS ನಂಬರನ್ನು ನೀವು ತಗೊಂಡೋಗ್ಬೇಕು. ನೋಡಿ, ಪ್ರಸ್ತುತ ನಿಮ್ಮ ಮಗು ಯಾವ ಶಾಲೆಯಲ್ಲಿ ಓದ್ತಾ ಇದೆಯೋ ಆ ಶಾಲೆಯ ಮುಖ್ಯ ಶಿಕ್ಷಕರನ್ನು ನೀವು ಸಂಪರ್ಕ ಮಾಡಿದರೆ ಮಗುವಿನ SATS number ಸಿಗುತ್ತೆ. ನೀವು ಬರೀ SATS number ತಗೊಂಡೋದ್ರೆ ಸಾಲದು, ನಿಮ್ಮ ಮಗುವಿನ SATS ಅಲ್ಲಿ ನೀವೆಲ್ಲ ಮಾಹಿತಿನ ಪರಿಶೀಲನೆ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಇಲ್ಲಿ ಏನು ಮಗುವಿನ ಹೆಸರು, ಜನ್ಮ ದಿನಾಂಕ, ಜಾತಿ, ತಂದೆ ತಾಯಿ ಹೆಸರು, ವಿಳಾಸ ಇವಿಷ್ಟೂ ಕೂಡ ಸರಿಯಾದ ರೀತಿಯಲ್ಲಿ ಇರಬೇಕು. ಯಾಕಂದರೆ ಇಲ್ಲಿರ್ತಕ್ಕಂಥ ಮಾಹಿತಿನೇ ಮುರಾರ್ಜಿ ದೇಸಾಯಿ ಶಾಲೆಯಲ್ಲಿ, ವಸತಿ ಶಾಲೆಯಲ್ಲಿ ಆನ್ಲೈನ್ ಅರ್ಜಿ ಸಲ್ಲಿಸುವ ಮೂಲಕ ಅಲ್ಲೇ ನೀವು SATS number ಹಾಕಿದ ತಕ್ಷಣ ಮಾಹಿತಿ ಆಟೋಮೆಟಿಕ್ಕಾಗಿ ಫೆಚ್ ಆಗುತ್ತೆ. ಒಂದು ವೇಳೆ ತಪ್ಪಿದರೆ ಮಾಹಿತಿ ತಪ್ಪಿರುತ್ತೆ. ಸೊ ಹಾಗಾಗಿ ನೀವು ಇಲ್ಲೇ SATS number ಜೊತೆಗೆ ಅಲ್ಲಿರ್ತಕ್ಕಂಥ ಮಾಹಿತಿ ಎಲ್ಲನ ಪರಿಶೀಲನೆ ಮಾಡಿಕೊಂಡು ಒಂದು ವೇಳೆ ತಪ್ಪಿದರೆ ಸರಿಪಡಿಸಿಕೊಂಡು ಹೋಗಿ ನೀವು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ, ಸರಿನಾ? ಸೊ ನೆನ್ಪಿಟ್ಕೊಳ್ಳಿ, SATS number ಜೊತೆಗೆ SATS ಇರ್ತಕ್ಕಂಥ ಮಾಹಿತಿ ಎಲ್ಲ ಸರಿಯಾಗಿದೆಯಾ, ಅದರಲ್ಲಿ ಮುಖ್ಯವಾಗಿ ಮಗುವಿನ ಹೆಸರು, ತಂದೆ ತಾಯಿ ಹೆಸರು, ಜನ್ಮ ದಿನಾಂಕ, ಜಾತಿ ಮತ್ತು ವಿಳಾಸ ಇಷ್ಟನ್ನು ನೀವು ಪರಿಶೀಲನೆ ಮಾಡಿಕೊಂಡು ನೀವು ಹೋಗಬೇಕಾಗುತ್ತೆ. ಇದರ ಜೊತೆಗೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ನೀವು ಯಾವುದಾದ್ರೂ ಮೀಸಲಾತಿ ಅಡಿಯಲ್ಲಿ ಪ್ರವೇಶ ಬಯಸ್ತೀರಪ್ಪ ಅಂದರೆ ನಿಮ್ಮ ಒಂದು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ನೋಡಿ, ಆದಾಯ ಪ್ರಮಾಣ ಪತ್ರ ವಿತಿನ್ ಡೇಟ್ ಒಳಗಿರಬೇಕು, ಎಕ್ಸ್ಪೈರಿ ಆಗಿದ್ದರೆ ಅದು ಕೂಡ ತಗೊಳೋದಿಲ್ಲ. ಸೊ ಅವಧಿ ಒಳಗೆ 5 ವರ್ಷದ ಒಳಗೆ ಇರಬೇಕಂತಕ್ಕಂಥ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನು ತಗೊಂಡೋಗಿ, ಜೊತೆಗೆ ವಿಶೇಷ ಅಗತ್ಯವುಳ್ಳ ಮಗುವಾಗಿದ್ದರೆ ಅದಕ್ಕೆ ಸಂಬಂಧಪಟ್ಟ ಪ್ರಮಾಣ ಪತ್ರವನ್ನು, ಜೊತೆಗೆ ಇತ್ತೀಚಿನ ಮಗುವಿನ ಭಾವಚಿತ್ರವನ್ನು ತಗೊಂಡೋಗ್ಬೇಕು. ಅರ್ಜಿ ಸಲ್ಲಿಸುವ ದಿನಾಂಕ ಯಾವುದಪ್ಪ ಅಂದರೆ 11/1/2025ರಿಂದ 25/1/2025ರವರೆಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ದಿನಾಂಕವನ್ನು ಸದ್ಯಕ್ಕೆ ನಿಗದಿ ಮಾಡಲಾಗಿದೆ, ಸರಿನಾ? ಮುಂದಿನ ದಿನಗಳಲ್ಲಿ ಎಕ್ಸ್ಟೆಂಡ್ ಮಾಡಿದರೂ ಮಾಡ್ಬೋದು, ಮಾಡ್ದಲೇ ಕೂಡ ಇರ್ಬೋದು. ಸೊ ಆದಷ್ಟು ಈ ದಿನಾಂಕದೊಳಗೆ ನೀವು ಅರ್ಜಿಯನ್ನು ಸಲ್ಲಿಸೋದಕ್ಕೆ ಪ್ರಯತ್ನ ಪಡಿ. ಪರೀಕ್ಷೆ ನಡೆಯುವ ದಿನಾಂಕ 15 ಫೆಬ್ರವರಿ 2025 ಮಧ್ಯಾಹ್ನ 2:30ರಿಂದ 4:30ರವರೆಗೆ 100 ಅಂಕಗಳಿಗೆ ಪರೀಕ್ಷೆ ನಡೆಯುತ್ತೆ. ಈಗೇನು ಅಟ್ ಪ್ರೆಸೆಂಟ್ 5ನೇ ಕ್ಲಾಸ್ ಓದ್ತಾ ಇದ್ರಲ್ವ, ಆ 5ನೇ ತರಗತಿ ಮತ್ತು 4ನೇ ತರಗತಿಯಲ್ಲಿ ಏನು ಸಿಲೆಬಸ್ ಇತ್ತು ಅದರ ಆಧಾರದ ಮೇಲೆ ಪ್ರಶ್ನೆಗಳು ಇರ್ತವೆ. ನೀವು ಅರ್ಜಿ ಸಲ್ಲಿಸುವ ಹೋಗುವ ಮೊದಲು ಈಗ ನಾನು ಹೇಳಿದ ಎಲ್ಲ ದಾಖಲೆಗಳ ಜೊತೆಗೆ ಮುಖ್ಯವಾಗಿ ನೀವು ಸಿದ್ಧಪಡಿಸಿಕೊಳ್ಬೇಕಾದ ಮಾಹಿತಿ ಏನಂದರೆ ಆದ್ಯತಾ ಪಟ್ಟಿ. ಏನಪ್ಪ ಆದ್ಯತಾ ಪಟ್ಟಿ ಅಂದರೆ ನೀವೇನು ಮಾಡಬೇಕು, ನಿಮ್ಮ ಒಂದು ಜಿಲ್ಲೆಯಲ್ಲಿ ಎಷ್ಟು ರೀತಿಯ ವಸತಿ ಶಾಲೆಗಳಿದ್ದಾವೋ ಅಷ್ಟು ವಸತಿ ಶಾಲೆಗಳ ಪಟ್ಟಿಯನ್ನು ನೀವು ಯಾವುದಾದ್ರೂ ಒಂದು ವಸತಿ ಶಾಲೆಗೆ ಹೋದರೆ ಅವರು ಪಟ್ಟಿಯನ್ನು ಕೊಡ್ತಾರೆ. ಸೊ ಆ ಪಟ್ಟಿಯಲ್ಲಿ ನೀವೇನು ಮಾಡಬೇಕು, ನಿಮ್ಮ ಇಷ್ಟದ ನೀವು ಯಾವ ಒಂದು ವಸತಿ ಶಾಲೆಗೆ ಸೇರೋದಕ್ಕೆ ಇಷ್ಟಪಡ್ತೀರಿ ಅನ್ನೋದನ್ನು ಮೊದಲ ಆದ್ಯತೆ ಕೊಡಿ, ಫಸ್ಟ್ ಪ್ರಿಫರೆನ್ಸ್ ಕೊಡಿ. ಇದೇ ರೀತಿ ನೀವೇನು ಮಾಡಬೇಕಾಗುತ್ತೆ, ಪ್ರಿಫರೆನ್ಸನ್ನು ನಿಮ್ಮ ಜಿಲ್ಲೆಯಲ್ಲಿ ಎಷ್ಟು ವಸತಿ ಶಾಲೆಗಳಿದ್ದಾವೋ ಅಷ್ಟೂ ವಸತಿ ಶಾಲೆಗಳಿಗೆ ನೀವು ಪ್ರಿಫರೆನ್ಸನ್ನು ಕೊಟ್ಟರೆ ಆಯ್ಕೆಯಾಗುವ ಸಂಭವ ಜಾಸ್ತಿ ಇರುತ್ತೆ. ನೀವು ಕಡಿಮೆ ಶಾಲೆಗೆ ಪ್ರಿಫರೆನ್ಸ್ ಕೊಟ್ಟರೆ ಆಯ್ಕೆಯಾಗುವ ಸಂಭವ ಕಡಿಮೆ ಇರುತ್ತೆ. ಹಾಗಾಗಿ ಎಷ್ಟು ವಸತಿ ಶಾಲೆಗಳಿದ್ದಾವೋ ಆ ವಸತಿ ಶಾಲೆಗಳ ಪಟ್ಟಿಯನ್ನು ತಗೊಂಡು ಅದರಲ್ಲಿ ನೀವು ಸೇರೋದಕ್ಕೆ ಯಾವ ಶಾಲೆಗೆ ಮೊದಲು ಇಷ್ಟಪಡ್ತೀರಿ, ಅದ ನಂತರ ಇನ್ಯಾವುದು, ಹೀಗೆ ಆದ್ಯತಾವಾರು ನೀವು ಪ್ರಿಫರೆನ್ಸನ್ನು ಕೊಡ್ತಾ ಹೋಗಿ ಕೊಟ್ಟು ಅದನ್ನು ನೀವು ಸಿದ್ಧಪಡಿಸ್ಕೊಂಡು ಹೋದರೆ ಅಲ್ಲಿ ಅಪ್ಲಿಕೇಶನ್ ಹಾಕುವ ಸಂದರ್ಭದಲ್ಲಿ ತುಂಬ ವೇಗವಾಗಿ ಅಪ್ಲಿಕೇಶನನ್ನು ಹಾಕ್ಬೋದು. ಈ ಒಂದು ಪಟ್ಟಿಯನ್ನು ನೀವು ಸಿದ್ಧಪಡಿಸಿಕೊಂಡು ಈ ಎಲ್ಲ ಮೂಲ ದಾಖಲೆಗಳ ಜೊತೆಗೆ ನೀವು ಹೋಗಬೇಕಾಗುತ್ತೆ.
ಸೊ ಇದಿಷ್ಟು 2025-26ನೇ ಸಾಲಿಗೆ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ವಸತಿ ಶಾಲೆಗಳ ಪ್ರವೇಶಕ್ಕೆ 6ನೇ ತರಗತಿಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಿರಲ್ವ ಬೇಕಾಗುವ ಮಾಹಿತಿ ಮತ್ತು ದಾಖಲೆಗಳು. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದೇ ರೀತಿಗೆ ನಮ್ಮ ಮಾಹಿತಿ ನಮ್ಮ SATS SAT solution YouTube Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಜೊತೆಗೆ ಇದನ್ನು ಯಾರೆಲ್ಲ ನಿಮ್ಮ ಶಾಲೆಯಲ್ಲಿ 5ನೇ ಕ್ಲಾಸ್ ಓದ್ತಾ ಇದ್ದಾರೆ ಅಂತಹ ಮಕ್ಕಳಿಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ thanks for watching. ಧನ್ಯವಾದಗಳು.